ಕಾಮಧೇನುವನ್ನು ಹಿಂದೂಗಳು ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಕಾಮಧೇನು ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಂಪತ್ತು ನೀಡ್ತಾಳೆ ಅಂತ ನಂಬಲಾಗಿದೆ. ಬಹುತೇಕರ ಮನೆಯಲ್ಲಿ ಈ ಕಾಮಧೇನು ಮೂರ್ತಿ ಇದ್ದೇ ಇರುತ್ತದೆ. ಹಾಗಾದರೆ ಈ ಕಾಮಧೇನುವಿನ ಮೂರ್ತಿಯನ್ನು ಹೇಗಿಡಬೇಕು, ಈ ಕಾಮಧೇನುವಿನ ಉಗಮ ಹೇಗಾಯಿತು ಅಂತ ಅನೇಕರಿಗೆ ತಿಳಿದೇ ಇರೋದಿಲ್ಲ. ಹಾಗಾದರೆ ಈ ವಿಡಿಯೋದಲ್ಲಿ ಕಾಮಧೇನುವಿನ ಉಗಮ ಹೇಗಾಯಿತು, ಕಾಮಧೇನುವನ್ನು ಮನೆಯಲ್ಲಿ ಹೇಗಿಟ್ಟರೆ ನಮಗೆ ಏನೆಲ್ಲ ಉಪಯೋಗ ಸಿಗುತ್ತದೆ ಅನ್ನೋದನ್ನು ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಹಿಂದೂ ಪುರಾಣಗಳಲ್ಲಿ ಕಾಮಧೇನು ಎಂಬ ಹಸುವಿನ ಬಗ್ಗೆ ತಿಳಿಸಲಾಗಿದೆ. ಸಮುದ್ರ ಮಂಥನ ಕಾಲದಲ್ಲಿ ಕ್ಷೀರ ಸಮುದ್ರದಲ್ಲಿ ಹುಟ್ಟಿದ ಕಲ್ಪವೃಕ್ಷವೇ ಮೊದಲಾದ 14 ಸುವಸ್ತುಗಳಲ್ಲಿ ಕಾಮಧೇನುವು ಒಂದು. ಕಾಮಧೇನು ಅಂದರೆ ಕಾಮಿಸಿದ್ದನ್ನು ನೀಡುವ ಧೇನು, ಅಂದರೆ ಬೇಡಿದ್ದನ್ನು ನೀಡುವ ಹಸು. ಈ ಹಸುವನ್ನು ದೇವತೆಗಳ ರಾಜನಾದ ಇಂದ್ರನಿಗೆ ಲೋಕ ಕಲ್ಯಾಣಾರ್ಥವಾಗಿ ನೀಡಲಾಯಿತು. ಈ ಕಾಮಧೇನುವಿನ ಮಗಳೇ ನಂದಿನಿ. ಇದು ವಸಿಷ್ಠ ಋಷಿಯ ಆಶ್ರಮದಲ್ಲಿ ಇರುವ ಹಸು. ಇದು ಕಾಮಧೇನುವಿನ ಉಗಮದ ಕತೆ. ಹಿಂದೂ ಧರ್ಮದಲ್ಲಿ ಕಾಮಧೇನುವಿಗೆ ವಿಶೇಷ ಮಹತ್ವವಿದೆ. ಪುರಾಣಗಳ ಪ್ರಕಾರ ಕಾಮಧೇನು ಬಯಕೆಯನ್ನು ಪೂರೈಸುವ ಹಸು. ಕಾಮಧೇನು ಮೂರ್ತಿಯನ್ನು ಮನೆಯಲ್ಲಿ ಇರಿಸಿದರೆ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ. ಕಾಮಧೇನು ವಿಗ್ರಹ ಅಥವಾ ಫೋಟೋವನ್ನು ಮನೆಗೆ ತರೋದ್ರಿಂದ ವ್ಯಕ್ತಿಯ ಎಲ್ಲ ಬಯಕೆಗಳು ಈಡೇರಿ ಹಿಂದೂ ಧರ್ಮದಲ್ಲಿ ಕಾಮಧೇನುವನ್ನು ಭಕ್ತಿಯಿಂದ ಪೂಜೆ ಮಾಡಲು ಹೇಳಲಾಗುತ್ತದೆ. ಅದನ್ನು ತಾಯಿಗೆ ಹೋಲಿಕೆ ಮಾಡಲಾಗುತ್ತೆ. ಮನೆಯಲ್ಲಿ ಕಾಮಧೇನುವಿನ ಪೂಜೆ ಮಾಡಿದರೆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಕಡಿಮೆಯಾಗುತ್ತದೆ, ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಮನೆಗೆ ಕಾಮಧೇನು ಮೂರ್ತಿ ತರುವುದು ಒಳ್ಳೆಯದು. ಹಾಗಂತ ಮನೆಗೆ ತಂದ ಮೇಲೆ ಅದನ್ನು ಕಂಡ ಕಂಡಲ್ಲಿ ಇಡಬಾರದು, ಅದನ್ನು ಸರಿಯಾದ ದಿಕ್ಕಿನಲ್ಲಿ ಇಡಬೇಕು. ಕಾಮಧೇನು ಮೂರ್ತಿ ಅಥವಾ ಫೋಟೋವನ್ನು ಮನೆಯಲ್ಲಿ ಹೇಗಿಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಮನೆಯ ಈ ದಿಕ್ಕಿನಲ್ಲಿರಲಿ ಕಾಮಧೇನುವಿನ ಮೂರ್ತಿ ಅಥವಾ ಫೋಟೋ. ನಿಮ್ಮ ಮನೆಯಲ್ಲೂ ಕಾಮಧೇನು ಮೂರ್ತಿ ಇದ್ದರೆ ಅದನ್ನು ನೀವು ಈಶಾನ್ಯ ದಿಕ್ಕಿನಲ್ಲಿ ಇಡಿ. ನೀವು ಈ ಮೂರ್ತಿ ಅಥವಾ ಫೋಟೋವನ್ನು ದೇವರ ಮನೆಯ ಅಕ್ಕಪಕ್ಕ ಅಥವಾ ದೇವರ ಮನೆಯಲ್ಲೇ ಇಡಬಹುದು. ಇನ್ನು ವ್ಯಾಪಾರದ ಯಶಸ್ಸಿಗೆ ಕಾಮಧೇನು. ವ್ಯವಹಾರದಲ್ಲಿ ಪ್ರತಿದಿನ ಪ್ರಗತಿ ಸಾಧಿಸಬೇಕು ಅಂತ ಅಂದರೆ ನಿಮ್ಮ ಕಚೇರಿಯಲ್ಲಿ ನೀವು ಕುಳಿತುಕೊಳ್ಳುವ ಕುರ್ಚಿಯ ಬಲ ಅಥವಾ ಎಡ ಭಾಗದ ದಿಕ್ಕಿನಲ್ಲಿ ಕಾಮಧೇನು ಮೂರ್ತಿಯನ್ನು ಇಡಿ. ನಿಮ್ಮ ಪರ್ಸ್ನಲ್ಲಿ ಅಥವಾ ಹಣವಿಡುವ ಕಪಾಟಿನಲ್ಲಿ ನೀವು ಮೂರ್ತಿಯನ್ನು ಇಡಬಹುದು. ಕಾಮಧೇನು ಮೂರ್ತಿ ಅಥವಾ ಫೋಟೋ ನಿಮ್ಮ ಬಳಿ ಇದ್ದರೆ ಆರ್ಥಿಕ ನಷ್ಟದಿಂದ ತಪ್ಪಿಸ್ಕೊಳ್ಬಹುದು ಅಂತ ಹೇಳಲಾಗುತ್ತೆ.
ಕಾಮಧೇನು ಮೂರ್ತಿಯನ್ನು ಮುಚ್ಚಿ ಇಡಬಾರದು. ಮನೆ, ಕಚೇರಿ ಅಥವಾ ಅಂಗಡಿಗಳಲ್ಲಿ ಕಾಮಧೇನುವಿನ ವಿಗ್ರಹವನ್ನು ಇಡೋದಾದರೆ ಅದನ್ನು ಜನರ ಕಣ್ಣಿಗೆ ಕಾಣದ ಸ್ಥಳದಲ್ಲಿ ಎಂದಿಗೂ ಇಡಬೇಡಿ. ಮನೆ ಅಥವಾ ಕಚೇರಿಗೆ ಬರುವ ವ್ಯಕ್ತಿಯ ಕಣ್ಣಿಗೆ ಕಾಣುವ ಸ್ಥಳದಲ್ಲಿ ನೀವು ಈ ಮೂರ್ತಿಯನ್ನು ಇಡಬೇಕು. ಕಾಮಧೇನು ಮೂರ್ತಿ ನೋಡ್ತಿದ್ದಂತೆ ಸಕಾರಾತ್ಮಕ ಶಕ್ತಿ ಮನಸ್ಸು ಆವರಿಸಬೇಕು. ನಕಾರಾತ್ಮಕ ಆಲೋಚನೆಗಳು ದೂರವಾಗಬೇಕು. ಕಾಮಧೇನುವಿನಲ್ಲಿ ಅಪಾರ ಶಕ್ತಿ ಇದೆ. ಇದು ಒತ್ತಡ ಕಡಿಮೆ ಮಾಡಿ ಆತಂಕ ದೂರ ಮಾಡುವ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ನಿಮ್ಮ ದೃಷ್ಟಿಗೆ ಬೀಳ್ತಿದ್ದರೆ ಒಳ್ಳೆಯದು. ನೀವು ಮನೆಯ ಹಾಲ್ನಲ್ಲಿ ಇದನ್ನು ಇಟ್ಟರೆ ತುಂಬ ಒಳ್ಳೆಯದು. ಕಾಮಧೇನು ಮೂರ್ತಿ ಇದ್ದರೆ ಈ ತಪ್ಪುಗಳನ್ನು ಮಾಡಲೇಬಾರದು. ಮನೆಯಲ್ಲಿ ಕಾಮಧೇನುವಿನ ಮೂರ್ತಿಗಳನ್ನು ಇಟ್ಟರೆ ನೀವು ಕೆಲವು ವಿಷಯದಲ್ಲಿ ವಿಶೇಷ ಕಾಳಜಿಯನ್ನು ವಹಿಸಬೇಕು. ಶೌಚಾಲಯದ ಸುತ್ತಮುತ್ತಲೂ ಕಾಮಧೇನು ವಿಗ್ರಹವನ್ನು ಎಂದಿಗೂ ಇಡಬಾರದು. ಕಾಮಧೇನು ಫೋಟೋ ಹಾಕುತ್ತಿದ್ದರೆ ಅದನ್ನು ಶೌಚಾಲಯದ ಅಕ್ಕಪಕ್ಕದ ಗೋಡೆಯ ಮೇಲೂ ಕೂಡ ಹಾಕೋಕೆ ಹೋಗಬೇಡಿ. ಕೆಲವರು ಕಾಮಧೇನು ವಿಗ್ರಹವನ್ನು ಶೋಕೇಸ್ನಲ್ಲಿ ಇಡಲು ಇಷ್ಟಪಡ್ತಾರೆ, ಕನ್ನಡಿಯನ್ನೂ ಇಡ್ತಾರೆ. ಆದರೆ ಕಾಮಧೇನು ಪ್ರತಿಬಿಂಬ ಕನ್ನಡಿಯಲ್ಲಿ ಕಾಣಿಸಿಕೊಳ್ಳುವುದು ಒಳ್ಳೆಯದಲ್ಲ. ಇದನ್ನು ನೆನಪಿನಲ್ಲಿ ಇಟ್ಕೊಂಡು ಅದನ್ನು ಇಟ್ಟರೆ ತುಂಬ ಒಳ್ಳೆಯದು. ಕೆಲವರು ಹೆಚ್ಚಿನ ಲಾಭ ಪಡೆಯಲು ಮನೆಯ ಪ್ರತಿಯೊಂದು ರೂಮಿನಲ್ಲೂ ಕಾಮಧೇನು ವಿಗ್ರಹ ಅಥವಾ ಫೋಟೋವನ್ನು ಇಟ್ಟಿರ್ತಾರೆ. ಆದರೆ ಇದನ್ನು ಮಾಡೋದು ಒಳ್ಳೆಯದಲ್ಲ. ಮನೆಯಲ್ಲಿ 4-5 ಕಾಮಧೇನು ಮೂರ್ತಿ ಇಡೋದು ಮಂಗಳವಲ್ಲ. ನೀವು ಒಂದು ಮೂರ್ತಿಯನ್ನು ಮಾತ್ರ ಮನೆಯಲ್ಲಿ ಇಟ್ಟರೆ ಸಾಕು. ಕಾಮಧೇನುವಿನ ವಿಗ್ರಹವನ್ನು ಇಡೋದ್ರಿಂದ ಮನೆಯಲ್ಲಿ ಸಂತಾನಾಪೇಕ್ಷೆ ಇರುವವರಿಗೆ ಶೀಘ್ರ ಸಂತಾನ ಫಲ ದೊರೆಯುತ್ತದೆ. ಮಾನಸಿಕ ಶಾಂತಿ ನಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಅಧ್ಯಯನದಲ್ಲಿ ಏಕಾಗ್ರತೆಯನ್ನು ಹೆಚ್ಚಿಸೋದ್ರಿಂದ ನಮ್ಮ ವಿದ್ಯಾಭ್ಯಾಸದ ಮುನ್ನಡೆ ಉಂಟಾಗುತ್ತದೆ. ಈ ಮೂರ್ತಿಯನ್ನು ನಮ್ಮ ಮನೆಯಲ್ಲಿ ಇಟ್ಕೊಳೋದ್ರಿಂದ ಇಷ್ಟಾರ್ಥ ಬೇಗನೆ ನೆರವೇರುತ್ತದೆ. ಅದೃಷ್ಟ, ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುವಂತೆ ಮಾಡುತ್ತೆ ಈ ವಿಗ್ರಹ. ಕಾಮಧೇನುವು ತಾಯಿಯಂತೆ ಎಲ್ಲ ರೋಗವನ್ನು ನಾಶ ಮಾಡುತ್ತೆ. ಕೆಟ್ಟ ಆರೋಗ್ಯ, ಮಾನಸಿಕ ಒತ್ತಡ, ಆರ್ಥಿಕ ಸಮಸ್ಯೆಗಳನ್ನು ಕೂಡ ಹೋಗಲಾಡಿಸಲು ಈ ವಿಗ್ರಹವನ್ನು ಇಡುವುದು ತುಂಬ ಸಹಾಯಕಾರಿ. ಈ ವಿಗ್ರಹ ತ್ರಿದೇವಿಯ ಗುಣಗಳನ್ನು ಹೊಂದಿದ್ದು ಇದು ವೈತರಣಿ ಮತ್ತು ಭವಸಾಗರ ನದಿಗಳಿಗೂ ಮೀರಿದ ವಿಗ್ರಹವಾಗಿದೆ. ಕಾಮಧೇನು ಮೂರ್ತಿಯನ್ನು ಮನೆಯಲ್ಲಿ ಈಶಾನ್ಯ ದಿಕ್ಕಿನಲ್ಲೇ ಇಟ್ಟರೆ ತುಂಬ ಒಳ್ಳೆಯದು. ಪೂಜಾ ಮಂದಿರ ಅಥವಾ ಮನೆಯ ಪ್ರವೇಶ ದ್ವಾರದಲ್ಲಿ ಅಥವಾ ಸೂಕ್ತ ಸ್ಥಳದಲ್ಲಿ ಇದನ್ನು ನೀವು ಪ್ರತಿಷ್ಠಾಪಿಸಬೇಕು. ಬೆಳ್ಳಿ ಅಥವಾ ಹಿತ್ತಾಳೆ ಅಥವಾ ತಾಮ್ರದ ವಿಗ್ರಹವನ್ನು ಇಡ್ಬೋದು. ನಿಮ್ಮ ಪ್ರವೇಶ ದ್ವಾರದಲ್ಲಿ ಇರಿಸಿದರೆ, ಅಮೃತ ಶಿಲೆಯಿಂದ ಇರಿಸಿದರೆ ತುಂಬ ಒಳ್ಳೆಯದು. ಕಾಮಧೇನು ಆರೋಗ್ಯ, ಸಂಪತ್ತು, ಸಮೃದ್ಧಿ, ಶಾಂತಿ, ಯಶಸ್ಸು, ಸಕಾರಾತ್ಮಕತೆಯನ್ನು ತರುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಆದ್ದರಿಂದ ಹೆಚ್ಚಿನ ಮನೆಯಲ್ಲಿ ಕಾಮಧೇನುವಿನ ವಿಗ್ರಹ ಅಥವಾ ಗೋವಿನ ವಿಗ್ರಹವನ್ನು ಇಡ್ತಾರೆ. ಕಾಮಧೇನುವು ಲಕ್ಷ್ಮೀ ದೇವಿಯಂತೆ ಸಮುದ್ರ ಮಂಥನ ಸಮಯದಲ್ಲಿ ಪ್ರಕಟಗೊಂಡಿರುವುದು.
ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಕಾಮಧೇನುವಿನ ಮನೆಯಲ್ಲಿ ಇಟ್ಕೊಳೋದ್ರಿಂದ ಏನೆಲ್ಲ ಪ್ರಯೋಜನ, ಯಾವ ದಿಕ್ಕಿನಲ್ಲಿ ಇಟ್ಕೊಂಡ್ರೆ ನಮಗೆ ತುಂಬ ಒಳ್ಳೆಯ ಫಲ ಸಿಗುತ್ತೆ ಹಾಗೂ ಕಾಮಧೇನುವಿನ ಉಗಮ ಹೇಗಾಯಿತು ಅಂತ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.